ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೋಡಿ ಒಂದು ಹೊಸ ಹೂವು ನನ್ನ ಗಾರ್ಡನಲ್ಲಿ ಬಿಟ್ಟಿದೆ. ಅದನ್ನು ತೋರಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಗ್ಲೋರಿ ಫ್ಲವರು ವೈಟಲ್ಲಿ ಅರಳಿದೆ. ಬ್ಲೂ ಯಾವಾಗಲೂ ಅರಳ್ತಿತ್ತು, ಇವತ್ತು ಫಸ್ಟ್ ಟೈಮ್ ವೈಟ್ ಅರಳಿದೆ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನನಗೆ ವೈಟ್, ಯೆಲ್ಲೋ ಈ ರೀತಿ ಕಲರ್ ತುಂಬಾ ಇಷ್ಟ. ಪಿಂಕು ಕೂಡ ಇದೆ ಇದರಲ್ಲಿ, ಅದಿನ್ನೂ ಹೂವು ಅರಳಿಲ್ಲ. ಬಿಟ್ಟಾಗ ನಾನು ನಿಮಗೆ ತೋರಿಸ್ತೀನಿ. ಈ ಮಾರ್ನಿಂಗ್ ಗ್ಲೋರಿದೇನೆಂದರೆ 12 ಗಂಟೆ ಅಷ್ಟೊತ್ತಿಗೆ ಇದು ಬಾಡೋಗುತ್ತೆ, ಅದೇ ಒಂದು ಸ್ವಲ್ಪ ಬೇಜಾರು. ಆದರೆ ನೋಡೋಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಫ್ಲವರು. ಹಾಗೆ ಫುಟ್ಬಾಲ್ ಲಿಲ್ಲಿ ಫ್ಲವರ್ ಕೂಡ ಅರಳ್ತಾ ಇದೆ. ನಾನು ಗಡ್ಡೆ ಹಾಕಿದ್ದೆ ಇದನ್ನು ಒಂದು ತಿಂಗಳ ಮೇಲೆ ಆಯಿತು, ಒಂದೂವರೆ ತಿಂಗಳ ಮೇಲೆ ಆಯಿತು ಗಡ್ಡೆ ಹಾಕಿ. ಈಗ ಇದು ಹೂ ಬಿಡ್ತಾ ಇದೆ, ಇನ್ನೂ ಪೂರ್ತಿಯಾಗಿ ಅರಳಿಲ್ಲ. ಪೂರ್ತಿಯಾಗಿ ಅರಳಿದ ಮೇಲೆ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಕಾಣುತ್ತೆ ಅದು. ಹಾಗೆ ನನ್ನ ಗಾರ್ಡನಲ್ಲಿ ಪೇರು ಹಣ್ಣಾಗ್ತಾ ಬಂದಿದೆ. ಒಂದು ಇದರಲ್ಲಿ ಎರಡಾಗಿತ್ತಲ್ಲ, ಒಂದು ಮಂಗ ತೆಗ್ದು ಹಾಕಿತ್ತು, ಒಂದು ಉಳ್ಕೊಂಡಿದೆ ಅಂತ ನಾನು ನಿಮಗೆ ತೋರಿಸಿದ್ದೆ ಲಾಸ್ಟ್ ಟೈಮು. ಈ ಸಾರಿ ಈಗ ಉಳಿದಿದೆ, ಯಾಕೋ ಮಂಗ ತೆಗ್ದಾಕಿಲ್ಲ, ಇದನ್ನು ಇವತ್ತು ತೆಗಿತೀನಿ ನಾನು. ಹಾಗೆ ನೋಡಿ, ನಾನು ಊರಲ್ಲಿ ಇಲ್ಲ ಅಂತ ಹೇಳಿದ್ನಲ್ಲ, ಆವಾಗ ಒಂದು ಸ್ವಲ್ಪ ಮಳೆ ಗಾಳಿ ತುಂಬಾ ಇತ್ತಂತೆ. ಆವಾಗ ಈ ಪಾಟು ಒಡೆದೋಗಿದೆ, ಒಂದು 2-3 ಪಾಟ್ ಒಡೆದೋಗಿದೆ, ಇದು ಒಂದೇ ಅಲ್ಲ. ಇದನ್ನು ಅದೇ ರೀತಿಯಾಗಿ ಬಿಟ್ಟಿದ್ದಾರೆ ಮನೆಯಲ್ಲಿ. ಇನ್ನು ಬ್ರಹ್ಮಕಮಲ ಒಂದು ಇಟ್ಟಿದ್ದ ಗಿಡದ ಪಾಟ್ ಕೂಡ ಅಷ್ಟೇ, ಮೇಲಿಂದ ಪೂರ್ತಿ ಕೆಳಗಡೆನೆ ಬಿದ್ದುಬಿಟ್ಟಿದೆ ಫ್ಲೋರ್ಗೆ, ಅದು ಒಡೆದೋಗಿತ್ತು. ಅದು ನೋಡಿ ಯಾವ ರೀತಿ ಆಗಿದೆ ಅಂತ ಒಣಗೋಗ್ಬಿಟ್ಟಿದೆ. ಈ ಪರ್ಪಲ್ ಹಾರ್ಟ್ ಪ್ಲ್ಯಾಂಟು ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ, ಹಾರ್ಡಿ ಪ್ಲ್ಯಾಂಟ್ ಅದು. ಈಗ ತಾನೇ ಬಿಗಿನರ್ಸ್ ಯಾರಾದ್ರು ಇದ್ದರೆ ಗಾರ್ಡನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂದರೆ ಆ ಗಿಡನ ಹಚ್ಕೊಳ್ಳಿ. ಹಾಗೆ ನಾನು ಊರಲ್ಲಿ ಇಲ್ಲದೇ ಇರೋದ್ರಿಂದ ಸೊಪ್ಪೆಲ್ಲ ತುಂಬಾ ಬೆಳ್ಕೊಂಬಿಟ್ಟಿದೆ ಎಲ್ಲ ಪಾಟಲ್ಲೂ. ಸ್ವಲ್ಪ ತೆಗಿಬೇಕು, ತುಂಬಾ ಇದೆ, ಸ್ವಲ್ಪ ಯಾರಿಗಾದ್ರೂ ಕೊಟ್ಟು ನಾವೊಂದು ಸ್ವಲ್ಪ ಬಳಸ್ಕೊತೀವಿ. ಹಾಗೆ ಅರಿಶಿನ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾಯಿದೆ. ಆಮೇಲೆ ಮಾವಿನ ಶುಂಠಿ ಕೂಡ ಹಾಕಿದ್ದೆ ನಾನು, ಅದೂ ತುಂಬ ಚೆನ್ನಾಗಿ ಬಂದಿದೆ. ನಾನು ಊರಿಂದ ಬಂದ ಮೇಲೆ ಎಲ್ಲ ಪಾಟಲ್ಲೂ ಯಾವ ರೀತಿ ಬೆಳೆದಿದೆ ಏನು ಅಂತ ನೋಡ್ತಾ ಇದ್ದೆ. ಒಂದು ಸಾರಿ ಚೆಕ್ ಮಾಡ್ಕೊತೀನಿ. ಹೀರಿಕಾಯಿ ಬಳ್ಳಿ ತುಂಬಾ ಚೆನ್ನಾಗಿ ಬಂದಿದೆ, ಅದನ್ನು ಮತ್ತೆ ಮೇಲೆ ಹಬ್ಬಿಸ್ಬೇಕು, ಹಬ್ಬಿಸ್ತೀನಿ ಈಗ. ಆದರೆ ಒಂದು ದಿನ ಎರಡು ದಿನ ಅಷ್ಟೇ ಮಳೆ ಆಗಿದ್ದಂತೆ, ಮತ್ತೆ ವಾಪಸ್ ಮಳೆ ಆಗಿಲ್ಲ. ಇಲ್ಲಿ ತುಂಬಾ ಬಿಸಿಲಿದೆ ನಮ್ಮೂರಲ್ಲಿ. ಮತ್ತು ಒಂದು ಸ್ವಲ್ಪ ಬಿಸಿಲು ಕಡಿಮೆ ಆದರೆ ಗಿಡಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಈ ಬಿಸಿಲಿರೋದ್ರಿಂದ ಒಣಗೋಗೋಕೆ ಶುರುವಾಗಿದ್ದಾವೆ ಗಿಡಗಳೆಲ್ಲ. ಹಾಗೆ ಈಗ ಪೇರುನ ನಾನೇ ತೆಗಿಬೇಕು ಅಂತ ಅಂದ್ಕೊಂಡಿದ್ದೆ. ಮತ್ತೆ ಅನ್ನಿಸ್ತು ನನ್ನ ಮಗಳು ಕೂಡ ನನ್ನ ಜೊತೆಗೆ ಮೇಲೆ ಗಾರ್ಡನಿಂಗ್ ಮಾಡೋಕ್ಕೆ ಅಂತಲೇ ಬಂದಿದ್ಲು ಅವಳು. ಅವಳ ಕಡೆನೇ ತೆಗ್ಸಿದ್ರಾಯ್ತು ಅಂತ ಹೇಳಿ ಮತ್ತೆ ಬಿಟ್ಟೆ. ನಾನು ತೆಗಿತಾ ಇದ್ದೆ, ಬಿಟ್ಟು ಅವಳ ಕಡೆನೇ ತೆಗ್ಸೋಣ, ಅವಳಿಗೂ ಕೂಡ ಖುಷಿ ಆಗುತ್ತೆ. ಯಾಕಂದರೆ ಗಾರ್ಡನಿಂಗ್ ಅವಳು ಕೂಡ ಮಾಡ್ತಾಳೆ ನನ್ನ ಜೊತೆಗೆ, ನೀರು ಹಾಕೋದು, ಮಣ್ಣು ಎತ್ತಾಕೋದು ಎಲ್ಲನೂ ಅವಳು ಮಾಡ್ತಾಳೆ, ಅವಳಿಗೂ ಕೂಡ ಖುಷಿ.
ಹ್ಞೂ, ತೆಗಿ ಅದನ್ನ.
ನೋಡಿ ನಿಮಗೆ ಅವಳು ಹಾಯ್ ಮಾಡ್ತಾ ಇದ್ದಾಳೆ. ಹಾಗೆ ಅವಳು ತೆಗಿಯೋಕ್ಕೆ ಹೋದ್ಲು, ತುಂಬ ಗಟ್ಟಿ ಇತ್ತು.
ಅದು ಕೆಳಗೆ ಹಾಕು.
ಒಂದು ಕೈಯಲ್ಲಿ ದಸ್ತಿ ಇರೋದ್ರಿಂದ ಮತ್ತೆ ವಾಪಸ್ ಅದನ್ನು ನನ್ನ ಕೈ ಕೊಟ್ಟು ಅವಳು ಅದನ್ನು ಹಣ್ಣು ತೆಗೆದ್ಲು.
ಕಡ್ಡಿ ತಾ. ಅದನ್ನ ತೆಗಿ. ನೋಡಿಲ್ಲೇ.
ತುಂಬಾ ಖುಷಿ ಆಯಿತು ಅವಳಿಗೆ. ಅವಳಿಗೆ ಹಣ್ಣು ಅಂದರೆ ತುಂಬ ಇಷ್ಟ. ಅವಳು ತುಂಬಾ ಇಷ್ಟಪಟ್ಟು ಆ ಹಣ್ಣನ್ನು ತಿಂದಳು ಅವಳು ಕೂಡ.
ಅಬ್ಬಾ ಅಬ್ಬಾ ಅಬ್ಬಾ, ನೋಡಿಲ್ಲೇ ಸಿರಿ, ತೋರಿಸಿಲ್ಲ.
ಮಕ್ಕಳಿಗೆ ಈ ರೀತಿ ನಾವು ಗಿಡದ ಬಗ್ಗೆ ಒಂದು ಸ್ವಲ್ಪ ಅಟ್ಯಾಚ್ಮೆಂಟ್ ಬೆಳೆಸಬೇಕು ಅಂತ ನನಗನ್ಸುತ್ತೆ. ಅವ್ರಿಗೂ ಕೂಡ ಆ್ಯಕ್ಟಿವಿಟೀಸ್ ಇದ್ದಂಗೆ ಆಗುತ್ತೆ, ಖುಷಿ ಕೂಡ ಆಗುತ್ತೆ, ಅವರು ಮಣ್ಣಲ್ಲಿ ಆಟ ಆಡ್ದಂಗೂ ಆಗುತ್ತೆ.
ತಿಂತೀಯಾ? ಮನೆಗೆ ಹೋಗಿ ಹೆಚ್ಚಿಕೊಡ್ಲಿ. ನೋಡಿಲ್ಲ.
ಯಾಕಂದರೆ ನಾವು ಬೇರೆ ಕಡೆ ಎಲ್ಲ ಮಣ್ಣಲ್ಲಿ ಆಡೋಕ್ಕೆ ಬಿಡಲ್ಲ ಈಗಿನ ಒಂದು ಇದರಲ್ಲಿ.
ಹಾಯ್.
ಹಾಗೆ ಗಾರ್ಡನಲ್ಲಿ ಮೆಕ್ಕೆಕಾಯಿ ಕೂಡ ಆಗಿತ್ತು. ಒಟ್ಟು 3 ಆಗಿದೆ, ಆದರೆ ಒಂದು ಚಿಕ್ಕದಿದೆ. ಹಾಗಾಗಿ ನಾನು 2 ಚೆನ್ನಾಗಿ ಬೆಳೆದಿರೋದನ್ನು ಮಾತ್ರ ನಾನು ಇವತ್ತು ತೆಗಿತಾ ಇದ್ದೀನಿ. ಇನ್ನೊಂದನ್ನು ನಾನು ಆಮೇಲೆ ತೆಗಿತೀನಿ. ಇದು ಪಾಟ್ ನೋಡಿ ತುಂಬಾ ಚಿಕ್ಕದಿದೆ, ಒಂದು 3 ಇಂಚು ಇದೆ ಅಂತ ಅನಿಸುತ್ತಷ್ಟೇ. ಮಣ್ಣು ಕೂಡ ಅಷ್ಟೇ ಇದರಲ್ಲಿ ಜಾಸ್ತಿ ಹಿಡಿಯಲ್ಲ, ಅಗಲ ಇದೆ. ಇದು ವಾಷಿಂಗ್ ಮಷಿನಲ್ಲಿ ಥರ್ಮೋಕೋಲ್ ಶೀಟ್ ಬರುತ್ತಲ್ಲ ಅದ್ರದ್ದು ಇದು. ಥರ್ಮೋಕೋಲಿಂದ್ರಲ್ಲಿ ನಾವು ಗಿಡಗಳನ್ನು ಬೆಳೆಸ್ಬೋದು, ತುಂಬಾ ಚೆನ್ನಾಗಿ ಗಿಡಗಳು ಬರುತ್ತೆ. ಆಮೇಲೆ ಇದು ಡ್ಯೂರೇಬಲ್ ಅಂತಲೇ ಹೇಳ್ಬೋದು. ಇದನ್ನು ನಾನು ಬಳಸ್ತಾ 6 ವರ್ಷ ಆಯಿತು. 6 ವರ್ಷದಲ್ಲಿ ಇದು ಏನೂ ಹಾಳಾಗಿಲ್ಲ ಫ್ರೆಂಡ್ಸ್. ಇದು ನಾವು ಈ ಥರ ನಿಮ್ಮ ಮನೇಲಿ ಏನಾದರೂ ಇದ್ದರೆ ನೀವು ಇದನ್ನು ಯೂಸ್ ಮಾಡಿಕೊಂಡು ಗಾರ್ಡನಿಂಗ್ನ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you.